ಏನೇನೋ ಥೆಫ್ಟ್ ಆಗಿರೋದೆಲ್ಲ scan ಮಾಡಿ, ಹಾ, ಸ್ಕ್ಯಾನ್ ಮಾಡಿ ಅದು ಇಷ್ಟು ಇಷ್ಟು ಇಷ್ಟಕ್ಕೆ.
ಅದು microfiche is equivalent to this. ಇದು ಮಾಡ್ಬೋದು. ಇದು ನಾವು ಹಾರ್ಡ್ ಡೇಟಾ ಬೇಸ್ ಅಲ್ಲಿ ಇಡ್ತೀವಿ, ಇದ್ರ ಬದಲಿಗೆ ಮೈಕ್ರೋಫಿಶ್ ಮಾಡ್ಬೋದು ಅಂತ ಅವರು ಪ್ರಮೋಟರ್ಸ್ ಹೇಳ್ತಾರೆ.
ಬಟ್ ಅದು ಡೆಸ್ಟ್ರಾಯ್ ಆಗ್ಬಿಡ್ತದೆ ಅದು.
ಅದು ಲೈಫ್ ಇದೆ, ಅವರು ವರ್ಗು ಮಾಡ್ತಾರೆ ಇದಕ್ಕಿಂತ
ಫೈರ್ ಫೈರ್ ಇದು.
ಈ ರೀತಿ ಮಾಡಿ
ಸೆಕ್ಯೂರ್.
ಹಾ ಹಾ
ಇದರಲ್ಲಿ ಇಡ್ತೀವಿ ಸರ್ ನಾವು ರಿಕಾರ್ಡ್ಸ್ ಅನ್ನು. ಇಂಥದ್ದನ್ನು ತಗೊಂಡೋಗಿ ಈ ಬೀರೋದಲ್ಲಿ ತರ ಇಡ್ತೀವಿ.
ಹಾ
ಇದು ಓಪನ್ ಆಗುತ್ತೆ ಹಿಂಗ್ ಮಾಡಿದ್ರೆ.
ಇದು ಹೈಟ್ ಬರುತ್ತೆ.
ಓಕೆ.
ಇದು ಹಿಂಗೆ ಓಪನ್ ಆಗುತ್ತೆ.
So this is model storage equipment ಅಷ್ಟೇ, ಫಿಸಿಕಲ್ ಸ್ಟೋರೇಜ್.
ಅಲ್ಲ, ಅಷ್ಟೇ physical storage ಇಲ್ಲ, ಇದು ನೆಸಿಟಿ ಇದೆ ಇದು ಇದು
Physical storage.
ಸೊ ಇದನ್ನ ಏನ್ ಅಡ್ವಾಂಟೇಜ್ ಏನಂದ್ರೆ, ಇದನ್ನ ನೀವು you can stack them together, so space efficiency ಆಗುತ್ತೆ.
ಈ ಏನೋ ಡೆಲಿವರ್ ಆಗ್ತಾ ಇದಾವಲ್ಲ ತಾಲೂಕುಗಳಲ್ಲಿ.
ಅಂಡ್ ಒಳಗಡೆ ಇಟ್ರೆ ಪೇಪರ್ ಉಳಿಯುತ್ತೆ, ಲೈಫ್ ಚೆನ್ನಾಗಿರುತ್ತೆ ಅಂಡ್ ಸ್ಟೋರೇಜ್ ಜಾಸ್ತಿ ಆಗುತ್ತೆ. ಇದು ರೂಫ್ ಹೈಟ್ ವರೆಗೂ ಬರುತ್ತೆ, ಕೆಳಗಡೆ ರೈಲಿಂಗ್ ಇರುತ್ತೆ.
ರೂಫ್
So you can move the whole thing.
ಹಿಂಗೆ ಇರ್ತವೆ ಸರ್. ಪ್ರಾಪರ್ಲಿ ನೋಡಿದ್ರೆ ಹಿಂಗೆ ಇರ್ತವೆ.
ಹಾ ಹಾ
So ಇದನ್ನ ಮೂವ್ ಮಾಡ್ಬೋದು.
ಇದರಲ್ಲಿ ಇಟ್ಬಿಡ್ತೀವಿ ನಾವು ಮೂವ್ ಮಾಡಿ.
ಸೊ ಇಲ್ಲ ಇಲ್ಲ, you can walk in between by moving them.
ಹಿಂಗೆ ಹೇಳ್ಕೋಬೋದು ಹಿಂಗೆ ಆಚೆ. oh, in between space. ಓ, ಹಿಂಗೆ ಹಿಂಗೆ ಸರ್ಸ್ಕೋಬೋದು, ಕೊಲಾಪ್ಸಿಬಲ್ ಇದ್ರ ತರ.
So actually full ಲೆಂತ್ಗೆ ನೀವು ಸ್ಟ್ಯಾಕ್ ಮಾಡ್ಬಿಡ್ಬೋದು. ಯಾವ ರ್ಯಾಕ್ ಬೇಕೋ ಅಲ್ಲಿ ಬೇಕಾದ್ರೆ ನೀವು ಒಳಗೆ ಎಂಟರ್ ಆಗ್ಬಿಟ್ಟು ಅಲ್ಲಿ ರೆಕಾರ್ಡ್ ಅನ್ನ ಎತ್ಕೋಬಹುದು.
ಅಲ್ಲಿ ಮಾತ್ರ ಎಂಟರ್ ಆಗಬಹುದು.
ಸೊ ಅವಾಗ ಸ್ಟೋರೇಜ್ ಕೆಪಾಸಿಟಿ ಇನ್ಕ್ರೀಸ್ ಆಗುತ್ತೆ. ಒಳಗಡೆ ಇಡೋದ್ರಿಂದ ಟೆಂಪರೇಚರ್ ಮೈಂಟೈನ್ ಆದ್ರೆ ಕಂಡೀಷನ್ಸ್ are better.
ಈ ಪ್ರಾಜೆಕ್ಟ್ ಕಂಪ್ಲೀಷನ್ ಟೈಮ್ಗೆ ಸರ್ ನಮಗೆ ಎಲ್ಲ ಸಾಫ್ಟ್ ಡೇಟಾ ರೆಡಿ ಇರುತ್ತೆ.
ಹೊರಗಡೆ ಇಟ್ರೆ ಶಿಥಿಲ ಆಗುತ್ತೆ.
ಪರ್ಮನೆಂಟ್ ರೆಕಾರ್ಡ್ಸ್ ಕೂಡ ಇದರಲ್ಲಿ ಸ್ಟೋರ್ ಆಗಿರುತ್ತೆ. This is idea sir. ಇದು ಸದ್ಯಕ್ಕೆ ನಾವು ಒಂದೇ ಕೊಡ್ತಾ ಇದೀವಿ ದೊಡ್ಡದು.
ಪ್ರೊಕ್ಯೂರ್ಮೆಂಟ್ ಮಾಡ್ತಾ ಇದ್ದೀವಿ.
ಆಮೇಲೆ ಎರಡು ಎನ್ಹಾನ್ಸ್ ಮಾಡಬೇಕು ಅಂತ ಹೇಳಿದ್ದಾರೆ. ಮುಂದಿನ ದುಡ್ಡು ನೋಡ್ಕೊಂಡು ಕೊಡ್ತೀವಿ ಸರ್. ಅವಾಗ ಎರಡು ಫಿಸಿಕಲ್ ಮತ್ತು ಎರಡು ಪರ್ಮನೆಂಟ್ ಆಗಿರ್ತವೆ.
ಇಲ್ಲ, ಇದು ನೆಸಿಟಿ ಇದೆ.
ಫಿಸಿಕಲ್ಲು ಸೇಫ್ ಆಗುತ್ತೆ, ಇದು ಡಿಜಿಟಲ್ ಇರುತ್ತೆ. ಸೊ ಫ್ಯೂಚರ್ ಅಲ್ಲಿ ಟ್ಯಾಂಪರ್ ಮಾಡಕ್ ಆಗಲ್ಲ.
ಆಮೇಲೆ ಈ ರೆಕಾರ್ಡ್
ಸೊ ಇದು ಏನಾಗುತ್ತೆ, ಈಗ ಇಂಡೆಕ್ಸಿಂಗ್ ಆಗುತ್ತೆ ಸಬ್ಜೆಕ್ಟ್ ವೈಸು. ಆಮೇಲೆ ಕೀವರ್ಡ್ಸ್ ಇರ್ತಾವಲ್ಲ, ಕೀವರ್ಡ್ಸ್ ಮೇಲೆ ಇಂಡೆಕ್ಸ್, ಅದನ್ನ ಸರ್ಚ್ ಮಾಡ್ಬೋದು.
ಅದನ್ನ ಒಂದು ಒಂದು ಐದಾರು ಆಪ್ಷನ್ ಇರ್ಬೇಕು.
ವಿಲೇಜ್ ಇರುತ್ತೆ ಇರುತ್ತೆ ಐದಾರಲ್ಲ, ಇನ್ನೂ ಜಾಸ್ತಿ ಇರುತ್ತೆ ಕೀವರ್ಡ್ಸ್.
ಸರ್, ಈಗ ಜಿಲ್- ಜಿಲ್ಲಾ, ತಾಲೂಕು, ವಿಲೇಜ್ ಸರ್ವೆ
ಇಲ್ಲಾಂದ್ರೆ ಸರ್ಚ್ ಮಾಡೋದು ಬಹಳ ಕಷ್ಟ ಆಗುತ್ತೆ.
ಸ್ಕ್ಯಾನರ್ ಇದೆ, ಅವು ಫಾಸ್ಟ್ ಆಗುತ್ತೆ, ಸ್ಪೀಡ್ ಆಗ್ತಾ ಇದೆ.
ಸ್ಕ್ಯಾನರ್ಗಳು ಇದೆ. ಪೇಪರ್ ಚೆನ್ನಾಗಿದ್ರೆ ಬೇಗ ಆಗುತ್ತೆ.
ಅದು ಪೇಪರ್.
ಸೊ ಈ ತರ ಇರೋದು ಅಥವಾ ಎ ತ್ರೀ ಇರೋದು ಎಲ್ಲ ಸ್ವಲ್ಪ ಇದ್ರಲ್ಲಿ ಮಾಡೋದು.
ಈ ಎಲ್ಲ ಬಹಳ ಫೀಲ್ಡ್ ವಿಸಿಟ್ ಆದ್ಮೇಲೆ ಸಾಹೇಬ್ರೆಲ್ಲ ನೋಡಿದ ಮೇಲೆ ಡಿಸೈಡ್ ಮಾಡಿ ಸರ್.
ಹಾ, ಟ್ರಯಲ್ ಅಂಡ್ ಎರರ್ ಮಾಡಿ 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 ಈಗ ಒಂದು ಫೈನ್ ಟ್ಯೂನ್ ಆಗಿದೆ.
ಸ್ಕ್ಯಾನರ್ಸ್ ಕೂಡ ಎಂತವು ಇರಬೇಕು.
ಹ್ಮ್ ಹ್ಮ್
ಸೊ this ಇದಾದ್ಮೇಲೆ ಇವ್ರು ವೆರಿಫಿಕೇಶನ್ ಬೇರೆಯವ್ರು, ನಮ್ಮ ಸ್ಟಾಫ್ ಮಾಡ್ತಾರೆ. ಇವ್ರು ಔಟ್ಸೋರ್ಸ್ ಸ್ಕ್ಯಾನ್ ಮಾಡ್ತಾರೆ, ವೆರಿಫಿಕೇಶನ್ ಮಾಡಿ ಅಪ್ರೂವ್.
ಈಗ ನಿಮ್ದು ಫೈಲ್ ಇದೆಯಲ್ಲ, ಫೈಲ್ ಸ್ಕ್ಯಾನ್ ಆಗುತ್ತೆ ಅಲ್ಲಿ? ಇಲ್ಲ, ಎಜ್ಜು ಅಲ್ಲ, ಬರೀ ಅಷ್ಟಕ್ಕೆ ಕವರ್ ಆಗುತ್ತಾ? ಎಷ್ಟು ಕವರ್?
ನೆಕ್ಸ್ಟ್ ಅದೇ ಹತ್ತಕ್ಕೆ ಹತ್ತಕ್ಕೆ ಮಾಡಿ ಅಂತ ಹೇಳಿದ್ವಿ. ಇಲ್ಲಾಂದ್ರೆ ಸ್ಲೋ ಆಗಾದ್ರೆ ಮುಗಿಯೋದೇ ಗ್ಯಾರಂಟಿ ಇರಲ್ಲ. ಮಿಷನ್ ಮೋಡಲ್ಲಿ ಫಾಸ್ಟ್ ಆಗಿ ಮಾಡಿದ್ರೇನೆ ಅವ್ರಿಗೂ ಇಂಟ್ರೆಸ್ಟ್ ಇರುತ್ತೆ, ಟೈಮ್ ಲೈನ್ ಮುಗಿಯುತ್ತೆ. ನಿಧಾನವಾಗಿ ಮಾಡಿ ಅಂತ ಬಿಟ್ರೆ ಕೊನೆಗೆ ತಿಂಗಳೇ ಆಗುತ್ತೆ. ಅದಕ್ಕೆ ಹೇಳಿದೀವಿ ಟೆನ್ನಿಗೆ ಎನ್ಹ್ಯಾನ್ಸ್ ಮಾಡಿ ಅಂತ. ಕೆಲವು ಸಣ್ಣ ತಾಲೂಕಲ್ಲಿ ಬೇಗ ಮುಗಿದ್ರೆ ಅದನ್ನ ಬೇಕಾದ್ರೆ ದೊಡ್ಡ ತಾಲೂಕು ಶಿಫ್ಟ್ ಮಾಡ್ಕೊಂಡು.
ಈಗ ಒಂದು ನಿಮಿಷ
ಅವರೇ ತಾಲೂಕು ತಹಸೀಲ್ದಾರ್ಗೆ ಬಿಟ್ಬಿಟ್ಟಿದೀವಿ.
ಇದು ಸ್ವಲ್ಪ ಈಗ ನೀವು
ಆ ಶಿರಸ್ತೆದಾರರು, ವಿಲೇಜ್ ಅಕೌಂಟೆಂಟು, ಆ ಯಾವ್ದು ಜುರಿಸ್ಡಿಕ್ಷನ್ ಇರುತ್ತೆ ಆ village accountant, over all incharge ಶಿರಸ್ತೆದಾರ್ ಇರ್ತಾರೆ ಸ್ಕ್ಯಾನಿಂಗ್ ಪ್ರಾಸೆಸ್ಗೆ. ಸೊ that but ಅದು ಸ್ವಲ್ಪ ಇದೆ.
ಸರ್, ಈ ತರ ಶಿಥಿಲ ಆಗಿರುವಂತದ್ದಕ್ಕೆ ಯಾವ ತರ ಅದನ್ನ ರಿಕನ್ಸ್ಟ್ರಕ್ಟ್ ಮಾಡ್ತಾರೆ?
ಸೊ ಇವಾಗ ಇದಾದ್ರೆ ಪರವಾಗಿಲ್ಲ, ಇನ್ ಕೆಲವು ತುಂಬಾ ಪುಡಿ ಪುಡಿ ಆಗೋ ಸ್ಟೇಜಲ್ಲಿ ಇದಾವೆ.
ಆ ಪೇಪರ್ಸ್ ಎಲ್ಲ ಓಪನ್ ಮಾಡ್ಕೋಬೇಕಮ್ಮ, ಫೋಲ್ಡ್ ಇರೋದೆಲ್ಲ, ಯಾಕಂದ್ರೆ ಅದು ಇದಕ್ಕೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.